ಅಕ್ಷರ ಕಲಿಸುವ ಶಿಕ್ಷಕರಿಂದ ರಕ್ತದಾನ ಎಂಬ ಧ್ಯೇಯದೊಂದಿಗೆ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ನಡೆದ ರಕ್ತದಾನ ಶಿಬಿರ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಮಳವಳ್ಳಿಯಲ್ಲಿ ಪ್ರಶಂಸೆ ವ್ಯಕ್ತಪಡಿಸಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಗುರುವಾರ ನಡೆದ ಶಿಕ್ಷಕರ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಕ್ಕಳ ಭವಿಷ್ಯವನ್ನು ಉತ್ತಮವಾಗಿಸುವ ಶಿಕ್ಷಕರು ಜೀವ ಉಳಿಸುವ ಪ್ರಯತ್ನ ಮಾಡಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವ ಹಾಗೂ ಜನರಿಗೆ ಜ್ಞಾನದ ಬುತ್ತಿ ತುಂಬುವ ಜವಾಬ್ದಾರಿ ಹೊತ್ತಿರುವ ಶಿಕ್ಷಕರು ಗುರಿ ಮತ್ತು ಬದ್ಧತೆಯ ಜೊತೆಗೆ ಬದಲಾದ ರಾಷ್ಟ್ರದ ವ್ಯವಸ್ಥೆಗೆ ಮುಂದಿನ ಪೀಳಿಗೆಯನ್ನು ಯಾವ ರೀತಿಯಲ್ಲಿ ನಡೆಸಬೇಕು ಎನ್ನುವ ಪ್ರಾಮಾಣಿಕ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಈ ದೇಶದ ಭವಿಷ್ಯತ್ತನ್ನ ರೂಪಿಸ್ತಕ್ಕಂಥ ಜವಾಬ್ದಾರಿ ಉಳ್ಳಂತ ಎಲ್ಲ ಶಿಕ್ಷಕ ಬಂಧುಗಳು ತಮ್ಮ ಗುರಿ ಬದ್ಧತೆ ಜೊತೆಯಲ್ಲಿ ಇವತ್ತಿನ ಬದಲಾದಂಥ ರಾಷ್ಟ್ರದ ವ್ಯವಸ್ಥೆಯಲ್ಲಿ ಮುಂದಿನ ಪೀಳಿಗೆಯನ್ನು ಯಾವ ದಿಕ್ಕಿನತ್ತ ನಡೆಸಬೇಕು ಅನ್ನುವಂಥ ಪ್ರಾಮಾಣಿಕ ಜವಾಬ್ದಾರಿ ಹೊತ್ತವ್ರು ನೀವು. ಯಾಕೆಂದರೆ ಶಿಕ್ಷಣ ಇವತ್ತು ಸುಮಾರು ಮೊದಲು ಸ್ವಾತಂತ್ರ್ಯ ಬಂದಾಗ ನಮ್ಮ ಪರ್ಸೆಂಟೇಜ್ ತುಂಬ ಕಡಿಮೆ ಇತ್ತು ಶಿಕ್ಷಣ ಪಡೆದವರ ಸಂಖ್ಯೆ. ಇಂದು ಬರೀ ಅಕ್ಷರ ಜ್ಞಾನಕ್ಕಷ್ಟೇ ಅಲ್ಲ ಸೀಮಿತ, ಇವತ್ತು ವಿದ್ಯೆಯನ್ನ ಸರ್ವರಿಗೂ ಕಲಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಹಲವಾರು ಕಾರ್ಯಕ್ರಮಗಳು, ಯೋಜನೆಗಳು ನಿಮ್ಮ ಮುಖಾಂತರ ನಡೆಸ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ಕಂಡಿದ್ದೀರಿ. ಅದಕ್ಕೋಸ್ಕರ ಮಕ್ಕಳ ಒಂದು ಸಂಖ್ಯೆಯನ್ನ ಹೆಚ್ಚಿಸೋದಕ್ಕೋಸ್ಕರ, ಎಲ್ಲ ಮಕ್ಕಳು ಶಿಕ್ಷಣದತ್ತ ಆಕರ್ಷಿತರಾಗಲಿ ಅನ್ನೋದಕ್ಕೋಸ್ಕರ ಅವ್ರಿಗೆ ಪಠ್ಯಪುಸ್ತಕ, ಸಮವಸ್ತ್ರ, ಶೂ ಮತ್ತು ಊಟದ ವ್ಯವಸ್ಥೆ, ಪೌಷ್ಟಿಕ ಆಹಾರ ಎಲ್ಲವನ್ನು ನೀಡ್ತಕ್ಕಂಥ ಜವಾಬ್ದಾರಿಯನ್ನ ಸರ್ಕಾರಗಳು ಮಾಡ್ತಾ ಬಂದಿದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ಖಾಸಗಿ ಕ್ಷೇತ್ರ ಸರ್ಕಾರಕ್ಕೆ ಸವಾಲನ್ನೆಸೆದು ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಒಂದು ಮಳವಳ್ಳಿ ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳಿಗೆ ಇಂದೊಂದು ವಿಶೇಷವಾದಂಥ ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ಇನ್ನು ಒಂದು ತಿಂಗಳಲ್ಲಿ ನೀವು ಯಾರ್ಯಾರು ಶಿಕ್ಷಕರು ಪ್ರೈವೇಟ್ ಸ್ಕೂಲಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಸರ್ಕಾರಿ ಶಾಲೆ ಹತ್ತ ನೀವು ಕರ್ಕೊಂಬರ್ತೀರಿ, ಒಂದು ಮಗುವನ್ನ ಕರ್ಕೊಂಬಂದವ್ರಿಗೆ ಇಂತಿಷ್ಟು ಒಂದು ಧನದ ರೂಪದಲ್ಲೇ ನಾನು ಪ್ರಶಸ್ತಿಯನ್ನ ನಿಮಗೆ ನೀಡುವಂತ ಘೋಷಣೆಯನ್ನ ಮಾಡ್ತೀನಿ. ಕಾರಣ ಯಾಕೆಂದ್ರೆ BPL card ಇಟ್ಟಿದ್ದಾರೆ ನಮ್ಮ ಜನ, ಮಕ್ಕಳನ್ನ ಮಾತ್ರ ಸರ್ಕಾರಿ ಶಾಲೆ ಕಲಿಸ್ತಿದ್ದಾರೆ.
ಬಹಳಷ್ಟು ಸರ್ಕಾರಿ ಶಾಲೆಗಳು ಉತ್ತಮ ಶಿಕ್ಷಕರು ಮತ್ತು ತರಬೇತಿ ಹೊಂದಿದ ಶಿಕ್ಷಕರು ಇಟ್ಕೊಂಡಿದ್ರು. ಅವ್ರಿಗೇನೋ ಕಾನ್ವೆಂಟ್ನ ಆ ಸೋಂಕು ಅಥವಾ ಅಲ್ಲಿ ಬರ್ತಕ್ಕಂಥ ಒಂದು ಬಸ್ಸು, ಅವ್ರು ಕೊಡ್ತಕ್ಕಂಥ ವಿಶೇಷವಾದಂಥ ಒಂದು ಟೈ, ಇಷ್ಟಕ್ಕೆ ಮಾರು ಹೋಗ್ತಾ ಇದ್ದಾರೆ. ಇದನ್ನ ಮನ ಪರಿವರ್ತನೆ ಮಾಡಿ ಗ್ರಾಮೀಣ ಶಿಕ್ಷಣ ಉತ್ತಮವಾಗಿ ರೂಪುಗೊಳ್ಳೋದಕ್ಕೆ ನಾನು ತಮ್ಮೆಲ್ಲರಿಗೂ ತಿಳಿದಂತೆ ಇನ್ನು ಕೆಲವೇ ದಿನದಲ್ಲಿ 100% ಟ್ಯಾಬ್ ವ್ಯವಸ್ಥೆಯನ್ನು ನಿಮ್ಮ ಎಲ್ಲ ಶಾಲೆಗಳಿಗೂ ಮಾಡ್ತಾ ಇದ್ದೀನಿ. ಅನುದಾನವನ್ನು ಒದಗಿಸ್ಕೊಟ್ಟಿದೆ. ಅದಕ್ಕೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಅವರು ಕೂಡ ನನಗೆ ಯಾವುದೋ ಒಂದು CSR fund ಕೊಟ್ಟಾಗಲೂ ಅದನ್ನು ಬರೀ ಶಿಕ್ಷಣ ಕ್ಷೇತ್ರಕ್ಕೆ ಉಪಯೋಗಿಸಿದ್ದೀನಿ, ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕೂ ಮತ್ತೊಂದಕ್ಕೂ ನಾನು ಕೊಡಲಿಲ್ಲ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೂ ಕೊಟ್ಟು ನನ್ನ ಅನುದಾನವನ್ನು ಸುಮಾರು 50 ಲಕ್ಷಕ್ಕೂ ಮಿಗಿಲಾಗಿ ಇದಕ್ಕೆ ಕೊಟ್ಟು ಮತ್ತು ಇದಕ್ಕೆ.
ಇದಕ್ಕೂ ಮುನ್ನ ರಾಜ್ಯದಲ್ಲೇ ಇದೇ ಮೊದಲ ಬಾರಿಗೆ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಶಿಕ್ಷಕರು ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಚಂದ್ರ ಪಾಟೀಲ್ ಅವರು ಗಣ್ಯರನ್ನು ಸ್ವಾಗತಿಸಿ ಬಳಿಕ 55 ನಿವೃತ್ತ ಶಿಕ್ಷಕರನ್ನು ಅಭಿನಂದಿಸಿದರು. ವಿವಿಧ ಶಾಲೆಯ 20 ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಶಿಕ್ಷಕರ ಮಕ್ಕಳಿಗೂ ಸೇರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಈ ಒಂದು ಶಿಕ್ಷಕರ ದಿನಾಚರಣೆಯಲ್ಲಿ ವಿನೂತನವಾಗಿ ಇದನ್ನು ಉದ್ಘಾಟನೆ ಮಾಡಿಕೊಡೋದಕ್ಕೆ ನಮ್ಮ ಎಲ್ಲ ರೋಟರಿ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಕೂಡ ಸಹಕರಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಉದ್ಘಾಟನೆ ಮಾಡಿಕೊಡಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳು.
ಸುಳ್ಳಿನ ನಡುವೆ
ಹಾಗೆ ಅಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳಿದ್ದಾರೆ.
ಕಲೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು ಗುರುವೇ ಕಲಿಸು.
ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು, ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ.
ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಗೆಲುವಿನಲೇ.
ಮುಂದಿನ ಭಾಗದಲ್ಲಿ ಪ್ರೌಢಶಾಲೆಯಲ್ಲಿ ನಿವೃತ್ತರಾಗಿರುವಂತಹ ಶಿಕ್ಷಕರ ವಿವರ ಈ ರೀತಿ ಇದೆ. ಪ್ರೌಢಶಾಲಾ ವಿಭಾಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ನಿವೃತ್ತರಾಗಿರುವಂತಹ ಶಿಕ್ಷಕರಿಗೆ ಸನ್ಮಾನಿಸುವಂತಹ ಸುಸಂದರ್ಭದಲ್ಲಿ ಮಾನ್ಯ ಶಾಸಕರು.
ಹಳ್ಳಿ ಕನ್ನಡ ಶಿಕ್ಷಕರು ಮಹೇಂದ್ರ ಡಿಆರ್, ಇಂದಿರಾ ಗ್ರಾಮಾಂತರ ಪ್ರೌಢಶಾಲೆ, ಪಂಡಿತಹಳ್ಳಿ. ಇಂಗ್ಲಿಷ್ ಶಿಕ್ಷಕರು ಮಹೇಶ್.
ಶಿಕ್ಷಕರು ಗಮನಿಸಬೇಕು, ಇನ್ನೂ ಕಾರ್ಯಕ್ರಮ ನಡೆಯುತ್ತೆ, ಕುಳಿತುಕೊಬೇಕು, ಸಹಕರಿಸಬೇಕು. ಯಾವ ಶಿಕ್ಷಕರು ಕೂಡ ತೆರಳಬಾರದು. ಶಿಕ್ಷಕರು ಗಮನಿಸಬೇಕು, ಎಲ್ಲರೂ ಕೂಡ ಆಸೀನರಾಗಬೇಕು. ಇನ್ನು ಕಾರ್ಯಕ್ರಮ ಮುಂದುವರಿಯುತ್ತೆ, ಇವರು ನೆರವೇರಿಸಿಕೊಡ್ಬೇಕು. ಹಾಗೆ ಇದೊಂದು ಪ್ರಕಟಣೆ ಇದೆ.
Pura, Yukta MS, daughter of Mahadevu, GHPS Kamsagara, Mohit P, son of Papanna, Kote school, Malavalli. ಮುಂದೆ PUC ವಿಭಾಗದ ತಯಾರಿ.
ಸುಬ್ಬಣ್ಣ ಎಂ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತಮ್ಮಡಳ್ಳಿ. ಕ್ರೀಡಾ ವಿಭಾಗದ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಕೆಎನ್ ಲೋಕೇಶ್, ಡಿವೈಎಸ್ಪಿ ಕೃಷ್ಣಪ್ಪ, ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಸೆಸ್ಕ್ನ ಎಡಬ್ಲ್ಇ ಪ್ರೇಮಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀನಿವಾಸ್, ಲೋಕೋಪಯೋಗಿ ಇಲಾಖೆಯ ಎಡಬ್ಲ್ಇ ಹರೀಶ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.